ನಾನು ಅಧ್ಯಕ್ಷನಾದ ನಂತರ ಆರ್ಯ ಈಡಿಗ ಸಮಾಜದ ಅಭಿವೃದ್ಧಿಗೆ ಹಗಲು ರಾತ್ರಿ ಎನ್ನದೇ ಶ್ರಮಿಸಿದ್ದೇನೆ ಎಂದು ಆರ್ಯ ಈಡಿಗ ಸಮಾಜದ ಅಧ್ಯಕ್ಷ ನಾಗಯ್ಯ ಗುತ್ತೇದಾರ್ ಹೇಳಿದರು. ಚಿತ್ತಾಪುರ ಪಟ್ಟಣದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕರದಾಳ ಗ್ರಾಮದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರು ಶಕ್ತಿ ಪೀಠದ ಸ್ಥಾಪನೆಗೆ ನಮ್ಮ ಕುಟುಂಬದಿಂದ ಎರಡು ಎಕರೆ ಜಮೀನು ದೇಣಿಗೆ ನೀಡಿದ್ದೇವೆ. ಮಂಗಳೂರಿನಿಂದ ಬೆಂಗಳೂರಿನವರೆಗೆ ಹಮ್ಮಿಕೊಂಡಿದ್ದ ಪಾದಯಾತ್ರೆಗೆ ಚಿತ್ತಾಪುರದಿಂದ ಇನ್ನೂರು ಜನರನ್ನು ಕರೆದುಕೊಂಡು ಹೋಗಿದ್ದೇನೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೆದ ಸತ್ಯಾಗ್ರಹಕ್ಕೆ ನೂರಕ್ಕೂ ಅಧಿಕ ಜನರನ್ನು ಕರೆದುಕೊಂಡು ಹೋಗಿದ್ದೇನೆ ಎಂದರು.
ಸ್ಟೇಟ್ಮೆಂಟ್ ಕೊಟ್ಟಿದ್ರು ನಮ್ಮ ಸಮಾಜದವ್ರು, ಮೊನ್ನೆ ಅಧ್ಯಕ್ಷ ಅಂತೇಳಿ ಘೋಷಣೆ ಮಾಡ್ಕೊಂಡಾರ ನಮ್ಮವರೇ ಆಗಲಿ ಸಂತೋಷ ಅದ. ಅವರು ಸ್ಟೇಟ್ಮೆಂಟ್ ಕೊಟ್ಟರು, ಒಂದು ವರ್ಷದಲ್ಲಿ ನಾಗಯ್ಯ ಗುತ್ತೇದಾರ್ ಏನು ಈ ಸಮಾಜಕ್ಕೆ ಏನು ಕೊಡುಗೆ ಅದ ಅಂತ ಕೇಳಿದ್ರು ಅವರು. ನಾನು ಹೇಳ್ತೀನಿ, ಒಂದು ವರ್ಷದಲ್ಲಿ ನಮ್ಮ ಸಮುದಾಯಕ್ಕೆ ಅನಿವಾರ್ಯ ಹೇಳಬೇಕಾಗ್ತದೆ, ಅನಿವಾರ್ಯ ನಮ್ಮ ಸಮಾಜಕ್ಕೆ ಎರಡು ಎಕರೆ ಲ್ಯಾಂಡ್ ಕೊಡಿ, ಬ್ರಹ್ಮಶ್ರೀ ನಾರಾಯಣ ಶಕ್ತಿ ಪೀಠಕ್ಕೆ ಎರಡು ಎಕರೆ ಲ್ಯಾಂಡ್ ಕೊಟ್ಟಿದ್ದೀವಿ. ಒಂದನೇದು ಆ ದೇಣಿಗೆ ಕೊಟ್ಟಿದ್ದೀವಿ ಸಮಾಜಕ್ಕೆ.
ದೇಣಿಗೆ.
ಬ್ರಹ್ಮಶ್ರೀ ನಾರಾಯಣ ಶಕ್ತಿ ಪೀಠ ಮಾಡ್ತಂದ್ರೆ ಎರಡು ಎಕರೆ ಸಮಾಜ ಕೊಟ್ಟಿದ್ದೀವಿ. ಎರಡನೇ ಸಮಾಜ ಅಭಿವೃದ್ಧಿ ನಿಗಮ ಸಭಾ ಗುರುಗಳ ಜೊತೆ ಸಿ ಎಂ ಜೊತೆ ನಿಯೋಗ ಭಾಗಿಯಾಗಿದ್ದೀವಿ. ಮತ್ತು ಮೂರನೇ ಮಂಗಳೂರು ಟು ಬೆಂಗಳೂರು, ಮಂಗಳೂರು ಟು ಬೆಂಗಳೂರು ಸಮುದಾಯ ಪಾದಯಾತ್ರೆಯಲ್ಲಿ ಚಿತ್ತಾಪುರದ ಎರಡು ನೂರು ಜನ ಕರ್ಕೊಂಡು ಹೋಗಿವಿ. ನನ್ನ ಅವಧಿಯಲ್ಲಿ ಇದಾದದ್ದು ಫಂಕ್ಷನ್ಗಳು ಮಂಗಳೂರು ಟು ಬೆಂಗಳೂರು ಪಾದಯಾತ್ರೆ, ಸ್ವಾಮೀಜಿಯವರು ನಿಗಮ ಸಭಾ ಬೆಂಗಳೂರು ಪಾದಯಾತ್ರೆ ಇಲ್ಲಿಂದ ಎರಡು ನೂರು ಜನಕ್ಕೆ ನಾವು ಕರ್ಕೊಂಡು ಹೋಗಿದ್ದೀವಿ ಸಮುದಾಯ ನಾನು ನನ್ನ ನನ್ನ ಅವಧಿಯಲ್ಲಿ. ನಾಲ್ಕನೇ ನಿಗಮ ಸ್ಥಾಪನೆಗಾಗಿ ಮಂಗಳೂರು ಟು ಫ್ರೀಡಂ ಪಾರ್ಕ್ನಲ್ಲಿ ಉಪವಾಸ ಸತ್ಯಾಗ್ರಹ ಇತ್ತು. ಅವಾಗ ಚಿತ್ತಾಪುರ ನೂರ ಅರವತ್ತು ಜನ ಕರ್ಕೊಂಡು ಹೋಗಿದ್ದೀವಿ. ಕರದಾಳ ಗ್ರಾಮದಲ್ಲಿ ನಾರಾಯಣ ಶಕ್ತಿಪೀಠ ಸ್ಥಾಪನೆ ಈ ದೊಡ್ಡ ಕಾರ್ಯಕ್ರಮ ತಮಗೆಲ್ಲ ಗೊತ್ತಿದೆ ಸರ್. ಅಳಿಗಲ್ಲು ಸಮಾರಂಭ ನಮ್ಮ ಸಮಾಜ ಸಲುವಾಗಿ ನಮ್ಮ ಶಾಸಕರು ಮಿನಿಸ್ಟರ್ಗೆ ಹೋಗಿ ಕರೆದ ಅದರಲ್ಲಿ ನಾವು ಪಾಲ್ಗೊಂಡಿದ್ದೀನಿ ನಾನು ನನ್ನ ಅವಧಿಯಲ್ಲಿ. ಇಡೀ ಸಮುದಾಯದ ಭವನ ಕಟ್ಟಡ ನಿರ್ಮಾಣಕ್ಕಾಗಿ ಶಾಸಕರ ಹತ್ರ ಹೋಗಿ ಹತ್ತು ಸಲ ಹೋಗಿ ಐವತ್ತು ಲಕ್ಷ ರೂಪಾಯಿ ಬೇಕು ಸಾಬ್ರೆ, ನಮ್ಗೆ ಎಲ್ಲ ಸಮುದಾಯ ಕೊಡ್ತಿದ್ದೀರಿ, ನಮ್ಗೆ ಇವರೆಲ್ಲ ಮುಖಂಡರಿದ್ದರು. ನಾನು ಒಂದು ಎರಡು ಸಲ ಇವ್ರಿಗೂ ಕರ್ಕೊಂಡು, ನಾವು ಒಬ್ಬನೇ ಹೋಗಿಲ್ಲ, ಇವ್ರನ್ನೂ ಕರ್ಕೊಂಡು ಹೋಗಿನಿ, ಶಂಕರ್ ಹೆಗಡೆ ಸಾಬ್ರು ಕರ್ಕೊಂಡು ಹೋಗಿನಿ, ಎಲ್ಲ ಉಪಾಧ್ಯಕ್ಷರು ಅಧ್ಯಕ್ಷರು ಶ್ರೀಮಂತ ಗುತ್ತೇದಾರ್ಗೆ ಎಲ್ಲ ಸುಮ್ಮನೆ ಕರ್ಕೊಂಡು ಹೋಗಿ ಸಾಬ್ರೆ ನಮ್ಗೆ ಕೊಡಿಲ್ಲಪ್ಪ ಆಯ್ತು ಈಗ ಒಂದು ಇಪ್ಪತ್ತೈದು ಲಕ್ಷ ಕೊಡ್ತೀನಿ, ಈಗ ನೀವು ಸ್ಟಾರ್ಟ್ ಮಾಡಿ ಇನ್ನು ಇಪ್ಪತ್ತೈದು ಲಕ್ಷ ಕೊಡ್ತೀನಿ, ಐವತ್ತು ಲಕ್ಷ ಕೊಟ್ಟು ಘೋಷಣೆ ಮಾಡ್ಯಾರ ಶಾಸಕರು. ಅದು ಇಪ್ಪತ್ತೈದು ಲಕ್ಷ ಕೊಟ್ಟು ಎಂಟು ತಿಂಗಳಾಯ್ತು ರೀ. ಅದು ನನಗೇನಂತಾರೆ, ನಾನು ನಿನ್ನ ಸಂಬಂಧ ಇಲ್ಲ ಅಧ್ಯಕ್ಷ, ನಮ್ಮ ನಮ್ಮ ಜಾಗನೇ ಬೇರೆ, ಅದು ಈ ಇಡಿಗೇರ್ದಲ್ಲಿ ಇದು ನಿನ್ನ ಸಂಬಂಧ ಇಲ್ಲ ಅಂದ್ರು, ಸಂಬಂಧ ಇಲ್ಲ ಅಂದ್ರು. ಆಯ್ತಪ್ಪ ಇಲ್ಲ ಅಂತೇಳಿ ಅದು ಕಟ್ಟಡ ಸ್ಟಾರ್ಟ್ ಮಾಡಕ್ಕೂ ಅವಕಾಶ ಮಾಡಿ ಕೊಟ್ಟಿಲ್ಲ. ಅದು ಇನ್ನೂ ಇಪ್ಪತ್ತೈದು ಲಕ್ಷ ರೂಪಾಯಿ ಅದು ಅಷ್ಟೇ ಕುಂತದ. ಈಗ ಅದು ಏನು ಕಾರ್ಯಕ್ರಮ ಆಗಿಲ್ಲ. ಈಗ ಅವ್ರ ಅಧ್ಯಕ್ಷ ಮೊನ್ನೆ ಅಧ್ಯಕ್ಷ ಘೋಷಣೆ ಮಾಡ್ಕೊಂಡ್ರೆ ಅವರು ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟರು, ತಾವು ನೋಡಿರ್ಬೋದು.
ಆರು ಎಕರೆ ಆರು ಎಕರೆ ತೊಗೊಂಡು.
ಆ ಇಲ್ಲ, ಆರು ಎಕರೆ ನಮ್ಮದು ಸಮಾಜದ ಲ್ಯಾಂಡ್ ಇದೆ. ನಾವು ಶೀಘ್ರದಲ್ಲಿ ಸಚಿವರು ಭೇಟಿಯಾಗಿ ನಾವು ಅಭಿವೃದ್ಧಿ ಬಗ್ಗೆ ಬಜೆಟ್ ತರ್ತೀವಿ. ಅದು ನಿಮ್ಗೆ ಹೆಂಗೆ ಸಂಬಂಧ ಇರ್ತದೆ? ನನಗೆ ಅಧ್ಯಕ್ಷ, ನೀವು ಅಧ್ಯಕ್ಷ ಅಂತ ನಿಮ್ಗೆ ಹೆಂಗೆ ಸಂಬಂಧ ಇರ್ತದೆ? ನನಗೆ ಸಂಬಂಧ ಇಲ್ಲ, ನಿಮ್ಗೆ ಹೆಂಗೆ ಸಂಬಂಧ ಇರ್ತದೆ?
ಈ ಸಂದರ್ಭದಲ್ಲಿ ರಾಜು ಗುತ್ತೇದಾರ್, ಶ್ರೀಮಂತ್ ಗುತ್ತೇದಾರ್, ಕಾಶಣ್ಣ ಗುತ್ತೇದಾರ್, ಸತೀಶ್ ಗುತ್ತೇದಾರ್, ಲಕ್ಷ್ಮೀಕಾಂತ್ ಬೆಳಗೇರ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. M D Mashak, on spot news, Chittapur. Bilva ಆಸ್ಪತ್ರೆ ಕಲಬುರಗಿ ಜಿಲ್ಲೆಯ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಖ್ಯಾತ ವೈದ್ಯರಾದ ಡಾಕ್ಟರ್ ರೇಣು ಪ್ರಸಾದ ಚಿಕ್ಮಠ ಸಾರಥ್ಯದಲ್ಲಿ ಖ್ಯಾತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರಪ್ರಥಮ ಬಾರಿಗೆ robotic hip and knee replacement ಚಿಕಿತ್ಸೆ ನೀಡುತ್ತಿರುವ ಏಕೈಕ ಆಸ್ಪತ್ರೆ ಬಿಲ್ವ ಆಸ್ಪತ್ರೆಯಾಗಿದೆ. ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, urology, nephrology, radiology, dialysis, advance I C U and advance O T setup, ಅತ್ಯಾಧುನಿಕ ಸೌಲಭ್ಯವುಳ್ಳ casualty, twenty four into seven emergency trauma center. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಲ್ವ ಆಸ್ಪತ್ರೆ, beside Ambabhavani temple, New Jevargi road, Kalaburagi. Phone number seven four two zero nine seven two seven one nine.